ಕಾವೇರಿ ಅವರು ವಿವೇಕ್ ಅವರು ವಾಂತಿ ಮಾಡಿದ್ದನ್ನು ಕ್ಲೀನ್ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ, ಏಯ್ ನೀ ಏನೇ ಮಾಡ್ತಾ ಇದೀಯಾ, ಹಾಂ ಕ್ಲೀನ್ ಮಾಡುತ್ತವರ ನಾಟಕ ಮಾಡಿ ನಮ್ಮನ್ನೆಲ್ಲ ಒಲ್ಸೋದಕ್ಕೆ ಟ್ರೈ ಮಾಡ್ತಾ ಇದೆಯಾ ಅಂತ ಹೇಳ್ತಾರೆ. ಹೇಳಿ ಕಾವೇರಿ ಅವರನ್ನು ಕುತ್ತಿಗೆನ ಹಿಡ್ಚಿಗೆ ಸಾಯಿಸೋಕ್ಕೆ ಹೋಗ್ತಾರೆ. ಅಷ್ಟೊತ್ತಿಗೆ ಅಗಸ್ತ್ಯ ಅವರು ಬರ್ತಾರೆ. ಅಗಸ್ತ್ಯ ಅವರು ಬಂದಾಗ ಕಾವೇರಿ ಅವರನ್ನು ಹಿಡ್ಕೊಳ್ತಾರೆ. ಕಾವೇರಿ ಅವರಿಗೆ ಅಗಸ್ತ್ಯ ಅವರು ಸನ್ನೆ ಮಾಡ್ತಾರೆ, ನೀವು ಹೋಗು ಅಂತ ಸನ್ನೆ ಮಾಡ್ತಾರೆ. ಸನ್ನೆ ಮಾಡಿ ಅನಿಕನ್ನ ಅಗಸ್ತ್ಯ ಅವರು ಎಳ್ಕೊಂಡು ಬರ್ತಾರೆ. ಹೇಯ್ ನಿಲ್ಲು ನಿಲ್ಲು ಅಂತ ಹೇಳ್ತಾರೆ ಅನಿಕಾ ಅವರು. ನೀನು ನನ್ನ ಕಣ್ಣು ಮುಂದೆ ಬರಬೇಡ, ಹೊರಟೋಗು ಅಂತ ಹೇಳ್ತಾರೆ ಕಾವೇರಿಗೆ ಅನಿಕಾ ಅವರು. ಅಗಸ್ತ್ಯ ಅವರು ಅನಿಕಾನ ಕರ್ಕೊಂಡು ಬರ್ತಾರೆ. ಹೇಯ್ ಬಿಡು ಬಿಡು ನನ್ನ ಕೈನ, ನನ್ನ ಕೈನ ಬಿಡು, ನೀನು ನನಗೋಸ್ಕರ ಏನೋ ಮಾಡಿದ್ದೆ, ನೀನು ಮದುವೆ ದಿನನೇ ನನ್ನ ನೆಮ್ಮದಿನ ಕಿತ್ಕೊಂಡು ಬಿಟ್ಟಿಯಲ್ಲ ನೀನು ಹಾಂ ಅಂತ ಹೇಳ್ತಾರೆ. ಸೇಸ್ ನಿನಗೆ ಎಷ್ಟೋ ಸಲ ಹೇಳಿದ್ದೇನೆ, ಮದುವೆ ಅಂತ ನಾಟಕ ಮಾಡಿರೋದೇ ನಿನಗೋಸ್ಕರ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ನೋಡು ಕಾವೇರಿ ಅವರೇ ತಾಳಿ ಕಟ್ಟು ಅಂತ ಹೇಳಿದ್ದಾರೆ, ಕಣ್ಮುಂದೆನೆ ಇಷ್ಟೆಲ್ಲ ಹೇಳಿದ್ರು, ಕಣ್ಮುಂದೆ ಇಷ್ಟೆಲ್ಲ ಗೊತ್ತಾಗಿದ್ರು ಯಾಕೆ ಕುರಿ ನಾನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ನೀನೇ ಹೇಳು, ನೀನೇ ಹೇಳು ಅಕ್ಕ, ನನ್ನ ಮೇಲಿರೋ ಪ್ರೀತಿ ಕಾಳಜಿ ಸ್ವಲ್ಪನೂ ಕಡಿಮೆ ಆಗಿಲ್ವಾ? ನಿನಗೆ ಒಳ್ಳೇದಾಗುತ್ತೆ, ಒಳ್ಳೇದಾಗೋ ಹಾಗೆ ನಾ ಮಾಡ್ತೀನಿ. ನೀ ಇಷ್ಟು ದಿನ ನೀ ಏನು ಹೇಳಿದ್ದೆ ಹಾಗೆ ಅನ್ಸ್ಕೊಂಡಿದ್ದೀನಿ, ಬಾವಿ ಕಾಲು ಬಾವನ ಕಾಲಿಗೆ ಬಿದ್ದು ಬಾವನ ಕಾಲಿಗೆ ಬಿದ್ದು ತಪ್ಪಾಯಿತು ಅಂತ ಕೇಳ್ತೇನೆ, ಇಷ್ಟಕ್ಕೆಲ್ಲ ಕಾರಣ ನಾನೇ ಅಂತ ಹೇಳ್ತೀನಿ ವಿವೇಕ್ ಅವರಿಗೆ. ಆಗ ಅವರಿಗೆ ಕೋಪ ನನ್ನ ಮೇಲೆ ಮಾತ್ರ ಇರುತ್ತೆ. ಒಪ್ಕೊಳ್ತಾರೆ, ಭಾವ ಒಪ್ಕೊಳ್ತಾರೆ, ಭಾವಂಗೆ ನಿನ್ನ ಮೇಲೆ ತುಂಬ ಪ್ರೀತಿ ಇದೆ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಅಳಬೇಡ ಅಳಬೇಡ ಸುಮ್ಮನಿರು ಅಂತ ಹೇಳ್ತಾರೆ ಅನಿಕಾ ಅವರಿಗೆ ಅಗಸ್ತ್ಯ ಅವರು. ನನ್ನ ಲೈಫಲ್ಲಿ ಏನು ಆಗ್ಬಾರ್ದು ಅಂತ ಅನ್ಕೊಂಡಿದ್ನೋ ಹಾಗೆ ಆಗೋಯ್ತು ಅಂತ ಹೇಳ್ತಾರೆ. ಇನ್ನು ಮುಂದೆ ನನ್ನ ಲೈಫಲ್ಲಿ ಸಂತೋಷ ಅನ್ನೋದು ಬರುತ್ತಾ ಬರುತ್ತಾ ಅಗಸ್ತ್ಯ? ಲೈಫ್ ಲಾಂಗ್ ಕಣ್ಣೀರು ಹಾಕ್ತಾನೆ ಇರಬೇಕಾ? ಈ ಖುಷಿಗೆ ಯಾಕೆ ಮದುವೆ ಆಗಬೇಕಿತ್ತು? ನಾನು ಮದುವೆ ಆದೆ, ಹಾಗೆ ನನ್ನ ಪಾಡಿಗೆ ನಾನೇ ಒಬ್ಬಳೇ ಇದ್ದಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಸೀಸ್ ಈ ಥರ ಮಾತಾಡಬೇಡ, ಈ ಥರ ಮಾತಾಡಬೇಡ, ನೋಡು ನೋಡು ನಾನಿದ್ದೀನಿ, ನಿನ್ನ ತಮ್ಮ ನಾ ಇದ್ದೀನಿ, ನಿನ್ನ ಲೈಫನ್ನು ನಾನು ಸರಿ ಮಾಡ್ತೀನಿ, ನೀವು ಏನು ಯೋಚನೆ ಮಾಡಬೇಡ, ಏನು ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಅಕ್ಕನ್ನ ತಕ್ಕೊಳ್ತಾರೆ. ಕಾವೇರಿ ಅವರು ಸ್ಲ್ಯಾಬ್ ಮೇಲೆ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಇವಾಗ ಏನು ಮಾಡೋದು ಅಂತ ಹೇಳ್ತಾರೆ ಕಾವೇರಿ ಅವರು ಅಗಸ್ತ್ಯ ಅವರಿಗೆ. ನೀ ಏನೇ ಮಾಡು, ಏನೇ ಒಂದು ನಿರ್ಧಾರ ತಗೋ, ನಾನು ಸಪೋರ್ಟ್ ಆಗಿರ್ತೀನಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ ಕಾವೇರಿ ಅವರಿಗೆ. ಮೊದಲು ನಾವು ಬೃಂದ ಅವರ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು, ಮೊದಲು ಅವರು ಹುಷಾರಾಗಬೇಕು ಅಂತ ಹೇಳ್ತಾರೆ ಕಾವೇರಿ ಅವರು. ಇಷ್ಟೊಂದು ಬದಲಾಗಿರೋದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ನಾನು ಈ ವಿಷಯನ ಮುಂಚೆ ಹೇಳಿದರೆ ಅವರು ಅರ್ಥ ಮಾಡ್ಕೊಳ್ತಿದ್ರೋ ಏನೋ, ಪಾಪ ನಮ್ಮಿಂದಾಗಿ ಈಗ ಎಲ್ಲ ಆಗೋಯ್ತಲ್ಲ ಅಂತ ಬೇಜಾರಾಗ್ತಾ ಇದೆ ಅಂತ ಹೇಳ್ತಾರೆ ಕಾವೇರಿ ಅವರು. ಅವ್ರ ಮನಸ್ಸಿಗೂ ಹರ್ಟ್ ಆಗೋಗಿರುತ್ತೆ, ಅವ್ರು ಖುಷಿ ಆಗೋ ರೀತಿ ನಾವು ನಡ್ಕೋಬೇಕು ಅಂತ ಹೇಳ್ತಾರೆ. ನೋಡಿ ಬೃಂದ ಸರಿಯಾದರೆ ವಿವೇಕು ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ಬೃಂದ ಅವರು ಹುಷಾರಾದ್ಮೇಲೆ ಒಳ್ಳೆ ಹುಡುಗನ ನೋಡಿ ಮದುವೆ ಆಗೋಣ, ನೀವು ಹೇಳೋದು ಸರಿ, ನಾವು ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡೋಣ ಅಂತ ಹೇಳ್ತಾರೆ. ಹಾಂ ನೀವು ಹೇಳೋದು ಸರಿ ಹೆಂಡ್ತಿ ಅಂತ ಹೇಳ್ತಾರೆ. ಬೃಂದಾಗೆ ಸರಿಯಾದರೆ ವಿವೇಕನಿಗೆ ಅನಿಕಾ ಮೇಲಿರೋ ಕೋಪ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ನಾವೆಲ್ಲರೂ ಖುಷಿಯಾಗಿರ್ಬೋದು ಅಂತ ಕಾವೇರಿ ಅವರು ಹೇಳ್ತಾರೆ. ನೋಡು ಹಿಂದೆ ಆಗಿರೋ ತಪ್ಪನ್ನು ನಾವಿಬ್ಬರು ಸೇರಿ ಸರಿ ಮಾಡೋಣ ಅಂತ ಕಾವೇರಿ ಅವರು ಅಗಸ್ತ್ಯ ಅವರಿಗೆ ಹೇಳ್ತಾರೆ. ಕಾವೇರಿ ಅವರು ಅವರು ಮಾವ ಇರ್ತಾರಲ್ಲ, ಮಾವನ ತಂದೆಯವ್ರನ್ನಾಗೆ ಕೈ ಮುಗಿದು ಅವ್ರಿಗೆ ಆರತಿಯನ್ನು ಹಚ್ಚಿ ಬೇಡ್ಕೊಳ್ತಾರೆ. ಇನ್ನು ಮುಂದೆ ನಾನು ಈ ಮನೆಗೆ ತಕ್ಕ ಸೊಸೆ ಆಗಿರ್ತೀನಿ ಅಂತ ಹೇಳ್ತಾರೆ ಕಾವೇರಿ ಅವರು. ನೋಡಿ, ನಾನು ಟೀ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ ಕಾವೇರಿ ಅವರು ಶಶಿ ಅವರಿಗೆ ಮತ್ತೆ ಪ್ರಮೋದಾದೇವಿ ಅವರಿಗೆ. ಕಾವೇರಿ ಅವರು ಈ ಮನೆ ಸೊಸೆಯಾಗಿ ನಾನು ಮೊದಲನೇ ಬಾರಿಗೆ ಅಡುಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಗ್ಯಾಸ್ ಒಲೆಗೆ ಪೂಜೆ ಮಾಡ್ತಾರೆ. ಈ ಮನೆಗೆ ಯಾವಾಗೂ ಸಮೃದ್ಧಿಯನ್ನು ದೊರಕಲಿ, ಎಲ್ಲರೂ ಆರೋಗ್ಯವಂತ ಆಗಿರಲಿ ಅಂತ ಬೇಡ್ಕೊಂಡು ಒಲೆಯನ್ನು ಹಚ್ಚುತ್ತಾರೆ ಕಾವೇರಿ ಅವರು. ಅದ್ಭುತವಾದ ಚಾ ಅಂತ ಹೇಳಿದ್ನಲ್ಲ, ಈಗ ಕುಡಿದು ನೋಡಿ ಅಂತ ಹೇಳ್ತಾರೆ ಕಾವೇರಿ ಅವರು. ತಂದು ಕೊಡ್ತಾರೆ. ಆಹಾಹಾಹಾ, ಏನಮ್ಮ ಇಂಥ ಟೀ ಕುಡಿಬೇಕಮ್ಮ ಅಂತ ಶಶಿ ಅವರು ಹೇಳ್ತಾರೆ. ಅದ್ಭುತ ಅದ್ಭುತ ಅಂತ ಹೇಳ್ತಾರೆ. ವಾಹ್, ಇದು ಟೀ ಅಂದರೆ ಶೀತ ಕೆಮ್ಮು ಎಲ್ಲ ಒಂದೇ ಸರಿ ಹೊರಟೋಗ್ಬಿಡುತ್ತೆ ಅಂತ ಪ್ರಮೋದಾ ದೇವಿಯವರು ಹೇಳ್ತಾರೆ. ಹಾ ಅಜ್ಜಿ, ಅದಕ್ಕೆ ಮಸಾಲ ಚಾ ಮಾಡಿದ್ದು ಅಂತ ಕಾವೇರಿ ಅವರು ಹೇಳ್ತಾರೆ. ಈಗಿನ ವಾತಾವರಣಕ್ಕೆ ಎಲ್ಲರಿಗೂ ಆರೋಗ್ಯವಾಗಿರೋದಕ್ಕೆ ಹೇಳ್ತಾರೆ. ಅಂಬಿಕಾ, ಅತ್ತೆ ಬಂದು, ನಿಮ್ಮ ಅತ್ತೆ ಬಂದರು, ಅವ್ರಿಗೊಂದು ಚಾ ಕುಡಿ ಅಂತ ಹೇಳ್ತಾರೆ ಶಶಿಯವರು. ಹಾಂ ಮಾವ ಅಂತ ಹೇಳ್ತಾರೆ. ಏಯ್ ತಂದು ಕೊಡ್ತಾರೆ, ನೀನು ಕುಡಿ ಅಂತ ಅಂಬಿಕಾ ಅವರಿಗೆ ಹೇಳ್ತಾರೆ ಶಶಿ ಅವರು. ಟೀಯನ್ನು ತರೋದಕ್ಕೆ ಕಾವೇರಿ ಅವರು ಹೇಳ್ತಾರೆ. ಇಂಥ ಟೀ ಕುಡಿಯೋಕ್ಕೆ ಪುಣ್ಯ ಮಾಡಿರಬೇಕು ಅಂತ ಹೇಳ್ತಾರೆ. ಅತ್ತೆ ಟೀ ಅಂತ ಕೊಡ್ತಾರೆ. ಅವಾಗ ಟೀಯನ್ನು ತೆಗೆದುಕೊಳ್ತಾರೆ. ಟೀಯನ್ನು ತೆಗೆದುಕೊಂಡು ಬರ್ತಾರೆ. ಬಂದಾಗ ಅಂಬಿಕಾ ಅವರು ಆ ಟೀನ ತೆಗೆದುಕೊಳ್ತಾರೆ. ತೆಗೆದುಕೊಂಡು ಆ ಟೀನ ಒಂದೇ ಸರಿ ನೆಲ ಕಡೆ ಬಿಟ್ಟು ಬಿಡ್ತಾರೆ. ಬೇಕು ಅಂತಾನೆ ಬಿಡ್ತಾರೆ ಅಂಬಿಕಾ ಅವರು. ಅವಾಗ ಕಾವೇರಿ ಅವರು ಅವರನ್ನು ನೋಡ್ತಾ ಇರ್ತಾರೆ.